Hi friends, welcome back to ನಮ್ಮ ನಿಮ್ಮ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೋ ಒಂದು ಸ್ಪೆಷಲ್ ಇದೆ. ಆ ಸ್ಪೆಷಲ್ ಏನು ಅಂತ ತೋರಿಸ್ತೀನಿ. ಇದು ನಮ್ಮೂರು ಮಹಾವೀರ್ ನಗರದಲ್ಲಿ ಗಣಪತಿ ಕುಣಿಸಿದ್ದಾರೆ. ಅಲ್ಲಿ ತಕ್ಷಣಗೆ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ ಅಂತೇಳಿ 15 ಡೇಸ್ ಬ್ಯಾಕೆ ನಮಗೆ ಕಾಲ್ ಮಾಡಿದರು. ಸೊ ನಾವು ಅದಕ್ಕೋಸ್ಕರ ಆಯಿತು ಅಂತ ಒಪ್ಕೊಂಡಿದ್ವಿ. ಅದಕ್ಕೆ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಏನಪ್ಪ ಒಂದು ಸಂತೋಷದ ವಿಚಾರ ಅಂತ ಅಂದರೆ, ಇಲ್ಲಿ ರೋಡಲ್ಲಿ ಆ ಫಂಕ್ಷನ್ಗೆ ಅಂತ ಹೋಗ್ತಾ ಇರೋ ಟೈಮಲ್ಲಿ ಬ್ಯಾನರ್ಗಳು ಹಾಕಿದ್ರು. ಆ ಬ್ಯಾನರಲ್ಲಿ ತಕ್ಷಣ ಫೋಟೋ ಇತ್ತು. ಅದನ್ನು ನೋಡಿ ನಮಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ಬಿಡ್ತು. ಯಾಕಂದರೆ ರೋಡ್ ಉದ್ದಕ್ಕೂ ಹಾಕ್ಬಿಟ್ಟಿದ್ದಾರೆ ತಕ್ಷಣ ಫೋಟೋನ. ಅದನ್ನ ನೋಡಂತೂ ನಿಜ ಸಖತ್ ಅಂದ್ರೆ ಸಖತ್ ಖುಷಿ ಆಯಿತು. ತಕ್ಷಣ ತುಂಬ ಖುಷಿ ಪಟ್ಬಿಟ್ಟ.
ಇಲ್ಲಿ ಮೂರು
ಬ್ಯಾನರ್ಗಳು ಜನಕ್ಕೆ ಸನ್ಮಾನ ಇಟ್ಕೊಂಡಿದ್ದಿದ್ದು, ಅದರಲ್ಲಿ ತಕ್ಷಣ ಒಬ್ಬ ಸನ್ಮಾನಿತರು thaksha vardhan ಅಂತ ಹಾಕಿದ್ರು. ಅದನ್ನು ನೋಡಿ ತುಂಬ ಖುಷಿ ಆಯಿತು. ಸೊ ಇವಾಗ ಆ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ದೀವಿ ನಾವು. ಇನ್ನೂ ಯಾರೂ ಗೆಸ್ಟ್ ಬಂದಿರಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಇದು ನಮ್ಮೂರು ಡ್ಯಾನ್ಸ್ ಕ್ಲಾಸ್ ಹುಡುಗರು ಡ್ಯಾನ್ಸ್ ಆಡ್ತಾಯಿದ್ರು, ಅದನ್ನು ನೋಡಿಕೊಂಡು ಕೂತಿದ್ವಿ. ಈ ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ಈಗ ಸನ್ಮಾನದ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಫಸ್ಟು ಸನ್ಮಾನ ಇವ್ರಿಗೆ ಮಾಡಿದ್ದು. ಇವರು ತುಂಬ ಗಿಡ ಮರಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರಿಗೆ ಸನ್ಮಾನ ಮಾಡಿದರು. ಇವರು ನಮ್ಮ ಡಾಕ್ಟರ್ ಧನಂಜಯ ಗುರೂಜಿಯವರು, ಬಿದ್ನಿಗೆರೆ 161 ಅಡಿ ಪಂಚಮುಖಿ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿರುವಂತಹ ಗುರೂಜಿಯವರು. ಫಸ್ಟು ತಕ್ಷಣಗೆ ಅವರು ಅವ್ರ ಬಿದ್ನಿಗೆರೆಯಲ್ಲಿ ಒಂದು ಶಿವರಾತ್ರಿ ಹಬ್ಬದ ಟೈಮಲ್ಲಿ ದೊಡ್ಡ ಸ್ಟೇಜ್ ಹಾಕಿ ಸಖತ್ ಗ್ರ್ಯಾಂಡಾಗಿ ಫಂಕ್ಷನ್ನ ಮಾಡ್ತಾರೆ. ಆ ಪ್ರೋಗ್ರಾಮಲ್ಲಿ ಫಸ್ಟು ಇವರೇ ನಮ್ಮ ತಕ್ಷಣ ಕರೆಸಿದ್ದು. ಫಸ್ಟು ಸ್ಟೇಜ್ ಮೇಲೆ ಕರೆಸಿ ಇವನ್ನ ಗುರುತಿಸ್ಬೇಕು ಅಂತ ಹೇಳಿ ತಕ್ಷಣ ಕರೆದಿದ್ದು ಇವರೇ ನೆನ್ನೆ. ಆ ಖುಷಿ ನಮಗೆ ತುಂಬ ಇದೆ. ಮತ್ತು ತುಂಬ ಇಷ್ಟಪಡ್ತಾರೆ ನಮ್ಮ ತಕ್ಷಣ ಇವರು. ತುಂಬ ಚೆನ್ನಾಗಿ ಮಾತ್ರ ಟೈಮ್ ತಕ್ಷಣ ಸ್ಟೇಜ್ ಮೇಲೆ ಕರೆದಾಗ ಇನ್ನೂ ತಕ್ಷಣಗೆ 2 ವರ್ಷನೂ ಆಗಿರಲಿಲ್ಲ.
ಫಸ್ಟ್.
ತುಂಬ ಅವಾರ್ಡ್ಗಳು ಬಂದಿದೆ ಅಂತೆಲ್ಲ ಹೇಳಿ ತುಂಬ ಚೆನ್ನಾಗಿ ನಮಗೆ ಅವರು ಸನ್ಮಾನ ಮಾಡಿದ್ರು. ತುಂಬ ಖುಷಿ ಆಯಿತು ನಮಗೆ ಆ ಟೈಮಲ್ಲಿ. ಇವಾಗ ಇವ್ರ ಕೈಲೇ ಸನ್ಮಾನ ನಡೀತಾ ಇದೆ ತಕ್ಷಣಗೆ. ಅವ್ರು ತಕ್ಷಣ ನೋಡಿ ಫುಲ್ ಖುಷಿಯಾಗಿ ಸನ್ಮಾನ ಮಾಡಿದ್ರು. ತುಂಬ ಎತ್ತರಕ್ಕೆ ಬೆಳೀತಾನೆ ಅಂತ ಹೇಳಿದ್ರು ನಮಗೆ. ಆ ಮಾತು ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು ಗುರುಗಳೇ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಅವ್ರಿಗೆ ಸನ್ಮಾನ ಮಾಡ್ತಿದ್ರು ಆ ಟೈಮಲ್ಲಿ ತಕ್ಷಣ ನೋಡಿ ಫುಲ್ ಖುಷಿ ಆಗ್ಬಿಟ್ಟು ಕರೆದ್ರು, ಬಾ ನೀನು ಬಾ ನೀನು ಅಂತ ಕರೀತಾನೆ ಇದ್ದರು.
ಪ್ರಪಂಚಕ್ಕೆ ಹೆಸರು ಕೊಟ್ಟಂತ ನಮ್ಮ ಸ್ವಾಮೀಜಿಯವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಮನವಿ.
ಇಲ್ಲಿ ಇರ್ತಕ್ಕಂಥ ಪುಟಾಣಿ ಮಗು ತಕ್ಷವರ್ಧನ್. ಈತ 3-6-2020ರಂದು ಕುಣಿಗಲ್ ಪಟ್ಟಣದ ಶ್ರುತಿ ಮಂಜುನಾಥ್ರವರ ಜ್ಯೇಷ್ಠ ಪುತ್ರರಾದ ತಕ್ಷವರ್ಧನ್ ಅವರು ಕರ್ನಾಟಕದ Achievers Book of Records, India Book of Records 22, Karnataka Achievers Book of Records 2023, Indian Nobel Award, Magic Book of Records 2023, Little Champion 2023, ಇನ್ನೂ ಹಲವಾರು ಬಹುಮಾನಗಳನ್ನ ಪಡೆದಂತಹ ನಮ್ಮ ಪುಟಾಣಿ ತಕ್ಷಕುಮಾರ್ ಅವರಿಗೆ ಕುಣಿಗಲ್ ಕುದುರೆ ಎಂಬುದಾಗಿ ಬಿರುದನ್ನ ನಮ್ಮ ಗೆಳೆಯರ ಬಳಗದವರು ಕೊಟ್ಟಿದ್ದಾರೆ. ದಯವಿಟ್ಟು ಆ ಪುಟಾಣಿಗೆ ಜೋರಾದ ಚಪ್ಪಾಳೆಯನ್ನು ಕೊಡ್ಬೇಕಂತೇಳಿ ನಾವು ಮನವಿ. ಶರತ್ ಸರ್ ಅವರು ಬಂದಿದ್ದಾರೆ. ಇವರು ದಿನಾಂಕ 5-2-2001 ಕುಣಿಗಲ್ ಪಟ್ಟಣದ ಜೆಎಂಆರ್ ರೇಣುಕಪ್ಪರವರ ತೃತೀಯ ಪುತ್ರರಾದ ಶರತ್ ರವರು ಆಲ್ ಇಂಡಿಯಾ ದೇಹದಾಢ್ಯ ಸ್ಪರ್ಧೆಯಲ್ಲಿ ಎರಡು ಬಾರಿ ಮೆಡಲಿಸ್ಟ್ ವಿಜೇತರು, ಮಿಸ್ಟರ್ ಕರ್ನಾಟಕ ಮೂರು ಬಾರಿ ಪ್ರಥಮ ಸ್ಥಾನ, ತುಮಕೂರು ವಿಶ್ವವಿದ್ಯಾಲಯ ದೇಹದಾಢ್ಯ ಸ್ಪರ್ಧೆಯಲ್ಲಿ ಎರಡು ಬಾರಿ ಪ್ರಥಮ ಸ್ಥಾನ, 2023 ಮೈಸೂರು ದಸರಾ ದೇಹದಾಢ್ಯ ಸ್ಪರ್ಧೆಯಲ್ಲಿ ತೃತೀಯ ಬಹುಮಾನ, 2019 ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿದ್ದ 70 ಕೆಜಿ.
ನೋಡಿದ್ರಿ ಅಲ್ವಾ, ನಮ್ಮ ತಕ್ಷ ಯಾವ್ಯಾವ ಅವಾರ್ಡ್ ಬಂದಿದೆ ಅಂತೆಲ್ಲ ಅಲ್ಲಿ ಹೇಳಿ ಅವನಿಗೆ ಸನ್ಮಾನ ಮಾಡಿದ್ರು. ನಿಜ ಹೇಳಬೇಕು ಅಂತಂದರೆ ತುಂಬ ಖುಷಿ ಆಯಿತು. ನಮ್ಮನ್ನ ಆ ಸನ್ಮಾನಕ್ಕೆ ಕರೆದಿದ್ದು ನಮ್ಮ ಅರುಣಣ್ಣ ಅವರು. ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಮಗೆ ಬಂದಿದ್ದಕ್ಕೂ ತುಂಬ ಖುಷಿ ಆಯಿತು. ತಕ್ಷಂಗೆ ಇಷ್ಟೆಲ್ಲ ಹೇಳಿ ಅವನಿಗೆ ಸನ್ಮಾನ ಮಾಡಿದ್ದು ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಅಳುವೇ ಬರ್ತಾಯಿದೆ. ಯಾಕಂದರೆ ತಕ್ಷ ಈ ಮಟ್ಟಕ್ಕೆ ಹೆಸರು ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ತುಂಬ ಆಸೆ ಇಟ್ಕೊಂಡಿದ್ದೆ, ಅವನೊಂದು ಹೆಸರು ಮಾಡಲೇಬೇಕು ಅನ್ನೋದು ಒಂದು ಹಠ ಛಲ ಇತ್ತು ನನಗೆ. ಒಂದು ಒಳ್ಳೆ ರೀತಿಲಿ ಅವನು ಹೆಸರು ಮಾಡಬೇಕು ಅಂತ. ಏನೋ ದೇವ್ರ ದಯೆ, ಅವನು ದೇವ್ರ ಮಗು, ಅವನಿಗೆ ಒಳ್ಳೊಳ್ಳೆ ಹೆಸರು, ಒಳ್ಳೊಳ್ಳೆ ಸನ್ಮಾನ, ಎಲ್ಲರೂ ತುಂಬ ಜನ ಇಷ್ಟಪಡ್ತೀರ ಅವನ್ನ. ನಂಗದು ತುಂಬ ಖುಷಿ ಆಗುತ್ತೆ. ಎಲ್ಲೇ ಹೋದರೂ ಗುರುತಿಸಿ ಮಾತಾಡಿಸಿ ಅವನ್ನ ತುಂಬ ಇಷ್ಟಪಡ್ತೀರಾ. ಅದಂತೂ ನಿಜವಾಗ್ಲೂ ಎಷ್ಟು ಹೇಳಿದ್ರೂ ಸಾಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಒಬ್ಬರು ತಾಯಿಗೆ ಇದಕ್ಕಿಂತ ಹೆಚ್ಚಾಗಿ ಏನೂ ಬೇಕಾಗಿಲ್ಲ. ಅವನ ಟ್ಯಾಲೆಂಟು ಅಷ್ಟೇ ತಕ್ಷಣ ತುಂಬ ಇದೆ. ಅವನು, ನಾನು ರೀಲ್ಸ್ ಬಗ್ಗೆ ಹೇಳ್ತಾ ಇಲ್ಲ, ಅವಾರ್ಡ್ಗಳು ಬಂದಿರೋದು ತುಂಬ ಅಂದರೆ ತುಂಬ ಮೆಮೊರಿ ಪವರ್ ಅವನಿಗೆ. ಚಿಕ್ಕ ಮಗುವಿಂದನೂ ಅಷ್ಟೇ, ಏನೇ ಹೇಳ್ಕೊಟ್ರು ಪಟ ಪಟ ಕಲ್ತ್ಕೊಂಬಿಡೋನು. ಹೇಳ್ಕೊಡಮ್ಮ, ಅದೇನು ಹೇಳಮ್ಮ, ಇದೇನು ಹೇಳಮ್ಮ ಅಂತ ಕೇಳಿ ಕೇಳಿ ನನ್ನ ಹತ್ರ ತಿಳ್ಕೊತಿದ್ದ. ಆ ಆಸಕ್ತಿ ನನಗೆ ತುಂಬ ಇಷ್ಟ ಆಗಿ ನಾನು ಅವ್ನಿಗೆ ಏನಾದರೂ ಒಂದು ಅಚೀವ್ ಮಾಡಿಸ್ಬೇಕು, ಇವೆಲ್ಲ ಕಲಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಅದೇ ರೀತಿ ಒಂದೊಳ್ಳೆ ಪ್ರತಿಫಲ ಸಿಕ್ಕಿದೆ. ಇಂತೆಂಥ ದೊಡ್ಡ ವ್ಯಕ್ತಿಗಳ ಕೈಲೆಲ್ಲ ನನ್ನ ಮಗ ಒಳ್ಳೇದು ಹೇಳಿಸ್ಕೊತಾ ಇದ್ದಾನೆ ಮತ್ತು ಕರೆದು ಸನ್ಮಾನ ಮಾಡ್ತಾ ಇದ್ದಾರೆ. ಅವ್ರ ಕೈಯಲ್ಲೆಲ್ಲ ನನ್ನ ಮಗನಿಗೆ ಒಂದು ಲೆವೆಲಿಗೆ ಬೆಳೀತಾ ಇದ್ದಾನೆ ಅನ್ನೋ ಖುಷಿ ತುಂಬ ಇದೆ ನನಗೆ. ನಿಜವಾಗ್ಲೂ ನಾನು ಏನು ಪುಣ್ಯ ಮಾಡಿದ್ನೋ, ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ ನನಗೆ ತಕ್ಷಣ ನನ್ನ ಹೊಟ್ಟೆಲಿ ಹುಟ್ಟಿರೋದು. ಅವ್ನು ನನ್ನ ಮಗ ಅಂತ ಹೇಳ್ಕೊಳಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟಿಷ್ಟು ಖುಷಿ ಆಗಲ್ಲ. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮಗನಿಗೆ ಇಷ್ಟೊಂದೆಲ್ಲ ಎಂಕರೇಜ್ ಮಾಡ್ತಾ ಇರೋ ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತಕ್ಷಣ ಅವನ ಮಾತಲ್ಲಿ ನಿಮ್ಮನ್ನೆಲ್ಲರನ್ನೂ ಗೆದ್ದಿದ್ದಾನೆ. ಬರೀ ರೀಲ್ಸೇ ಒಂದೇ ಮಾಡ್ತಾರೆ, ಅವ್ನ ಮಗು ಹಾಳು ಮಾಡ್ತಾರೆ ಅಂತ ಏನೇನೆಲ್ಲ ಹೇಳ್ತಾ ಇರ್ತೀರ ಒಂದೊಂದು ಸತಿ. ನೋಡಿ ಅವನ ಅಚೀವ್ಮೆಂಟ್ ಏನಿದೆ ಅನ್ನೋದನ್ನು ದಯವಿಟ್ಟು ನೋಡಿ. ಅವನು 1 ವರ್ಷ 9 ತಿಂಗಳಿದ್ದಾಗ ಅವನಿಗೆ ಅವಾರ್ಡ್ಗಳು ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ಏನು ಅಂತಂದರೆ ಅವನು ತುಂಬ ಅಂದರೆ ತುಂಬ ಮೆಮೊರಿ ಪವರ್ ಇದೆ ಅವನಿಗೆ. ಅವ್ನಿಗೆ ಹೇಳ್ಕೊಬಾರ್ದು ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ, ಸಖತ್ತು ಚೂಟಿ ಇದ್ದಾನೆ. ಏನೇ ಹೇಳ್ಕೊಟ್ರು ವಿತಿನ್ ಸೆಕೆಂಡಲ್ಲಿ ಕಲಿತಾನೆ, ಅಷ್ಟು ಚೂಟಿ ಇದ್ದಾನೆ. ಒಂದು ಸತಿ ಎರಡು ಸತಿ ಎರಡು ಸತಿ ಹೇಳ್ಕೊಟ್ರೆ ಸಾಕು, ಅದನ್ನಾಗಲೇ ನೆಕ್ಸ್ಟ್ ಡೇ ರಿಪೀಟ್ ಅವನಾಗ ಅವನೇ ಮಾಡ್ತಾ ಇರ್ತಾನೆ. ಅಷ್ಟು ಮೆಮೊರಿ ಪವರ್ ಇದೆ ಅವನಿಗೆ. ಯಾವ ಜನ್ಮದ ಪುಣ್ಯನ ಏನೋ ಗೊತ್ತಿಲ್ಲ, ತಕ್ಷಣ ನನ್ನ ಹೊಟ್ಟೆಲಿ ಹುಟ್ಟಿರೋದು. ಇನ್ನೊಂದು ಸತಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ನಿಜವಾಗ್ಲೂ ಅವ್ನ ಟ್ಯಾಲೆಂಟ್ ಇರೋದು ತುಂಬ ಇದೆ. ಎಜುಕೇಷನಲ್ಲಿ ಅಷ್ಟೇ ತುಂಬ ಚೆನ್ನಾಗಿ ಓದ್ತಾನೆ, ಏನೇ ಹೇಳ್ಕೊಟ್ರು ಚೆನ್ನಾಗಿ ಕಲಿತಾನೆ. ಮತ್ತು ಅವ್ನಿಗೆ ಎಜುಕೇಷನಲ್ಲೇ ಜಾಸ್ತಿ ಇಂಟ್ರೆಸ್ಟ್ ಇರೋದು. ಈ ರೀಲ್ಸ್ಗಳೆಲ್ಲ ನಾನು ಮಾಡ್ತಿರೋದು ಜಸ್ಟ್ ಅವ್ನ ಮನೇಲಿ ಮಾತಾಡೋವಂಥ ಮಾತುಗಳನ್ನ ಒಂದೊಂದು ರೆಕಾರ್ಡ್ ಮಾಡಿ ಹಾಕ್ತಾ ಇರೋದು ಬಿಟ್ಟರೆ, ನಾನು ಅದು ನನಗೆ ಕಾಮಿಡಿ ಅಂತ ಅನ್ನಿಸ್ದಾಗ ಮಾತ್ರ ನಾನು ಅದನ್ನು ಹಾಕ್ತೀನಿ ಅನ್ನೋದು ಬಿಟ್ಟರೆ ಅವ್ನ ಟ್ಯಾಲೆಂಟು ಬೇರೆಯೇ ಇದೆ. ಅವನು ಎಜುಕೇಷನಲ್ಲಿ ಮತ್ತು ಈ ಜನರಲ್ ನಾಲೆಡ್ಜಲ್ಲಿ ತುಂಬ ಅಂದರೆ ತುಂಬ ಮುಂದೆ ಇದ್ದಾನೆ. ಸೊ ಅದಕ್ಕೂ ಸಹ ಪ್ರೋತ್ಸಾಹ ಮಾಡಿ. ನಿಮ್ಮ ಈ ಎಲ್ಲ ಸಪೋರ್ಟು ನಮಗೆ ಹೀಗೆ ಇರಬೇಕು. ಅವನ್ನ ಇನ್ನೂ ಎತ್ತರಕ್ಕೆ ಬೆಳೆಸಿ, ಅವನು ನಿಮ್ಮನೆ ಮಗ ಅಂತ ಅಂದ್ಕೋಬೇಕು. ಎಲ್ಲರೂ ಆಲ್ರೆಡಿ ಆಗಲೇ ಅಂದ್ಕೊಂಡಿದ್ದೀರಾ. ಅದೇ ರೀತಿ ನಮ್ಮ ತಕ್ಷಣಕ್ಕೆ ಸಪೋರ್ಟ್ ಮಾಡಿ ಅವನ್ನ ಒಂದು ಲೆವೆಲಿಗೆ ಬೆಳೆಸಿ ಅಂತ ಕೇಳ್ಕೊತೀನಿ. ತಕ್ಷಣ ವಯಸ್ಸಿಗೆ ಮೀರಿದ ಪ್ರತಿಭೆ ತಕ್ಷಣಲ್ಲಿರೋದು. ತುಂಬ ಟ್ಯಾಲೆಂಟೆಡ್ಡು. ಏನು ಹೇಳ್ಕೊಟ್ರು ಅಷ್ಟೇನೆ ಬೇಗ ಕ್ಯಾಚ್ ಮಾಡ್ತಾನೆ. ನಾವು ಅದೊಂದೇ ವಿಚಾರ ಅಂತಲ್ಲ, ಭಾಳಷ್ಟು ಅದನ್ನೇ ನಾವು ಅವನ ಮುಂದೆ ಒಂದು ಸಣ್ಣ ಪುಟ್ಟ ಮಾತಾಡೋಕ್ಕೂ ಹಿಂದೆ ಮುಂದೆ ನೋಡ್ತೀವಿ. ಯಾಕಂದರೆ ಬೇಗ ಕ್ಯಾಚ್ ಮಾಡ್ತಾನೆ ಅವನು. ಅಷ್ಟು ಮೆಮೊರಿ ಪವರು, ಅಷ್ಟು ಟ್ಯಾಲೆಂಟೆಡು. ಇನ್ನೂ ಸಾಕಷ್ಟು ಅವನು ಅಚೀವ್ ಮಾಡಬೇಕು ಅನ್ನೋದು ನನ್ನ ಆಸೆ. ಎಷ್ಟೇ ಕಷ್ಟ ಆಗಲಿ ನಾನು ಅವನ್ನ ಒಂದು ಒಳ್ಳೆ ರೀತಿಲಿ ಬೆಳೆಸಬೇಕು ಅಂತ ಭಾಳ ಆಸೆ ಇಟ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ಅವನಿಗೆ ಬೇಕು. ಹಾಗೆ ಯಾರು ಕೆಟ್ಟ ಕಣ್ಣು ಅವನಿಗೆ ಬೀಳ್ದಲೇ ಇರಲಿ, ಅದೊಂದು ನಾನು ಯಾವಾಗಲೂ ಭಯ ಪಡ್ತಾ ಇರ್ತೀನಿ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ದೊಡ್ಡ ಸಾಧನೆ ಮಾಡ್ತಾ ಇದ್ದಾನೆ ಅಂತ ಎಲ್ಲಿ ಯಾರು ಕಣ್ಣು ಹಾಕ್ಬಿಡ್ತಾರೋ ಅಂತ ತುಂಬ ಭಯ ಆಗುತ್ತೆ ನನಗೆ. ಯಾರೆಲ್ಲ ನಮ್ಮ ತಕ್ಷಣಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಮನೆ ಮಗುನ ನೀವು ಬೆಳೆಸ್ತಾ ಇರಿ. ಹೇಳಿದ್ನಲ್ಲ, ರೀಲ್ಸ್ ಬರೀ ತಕ್ಷಣ ಮಾತಷ್ಟೇ, ಮಾತಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಪಂಚಾಗಿ ಮಾತಾಡ್ತಾನೆ. ಅದರಿಂದ ನಾನು ರೀಲ್ಸ್ಗಳನ್ನ ಮಾಡ್ತಿರೋದು. ಅದು ಬಿಟ್ಟರೆ ಎಜುಕೇಷನಲ್ಲಿ ನಾನು ತುಂಬ ಸಪೋರ್ಟ್ ಮಾಡ್ತಾಯಿದ್ದೀನಿ. ಮೇಯ್ನ್ ಅವ್ನಿಗೆ ಎಜುಕೇಷನ್ನು ಒಳ್ಳೆ ಸಂಸ್ಕಾರ ಕಲಿಸ್ಬೇಕು ಅಂತ ನಾನು ಅಂದ್ಕೊಂಡಿರೋದು. ಅದು ಒಳ್ಳೆ ರೀತಿಲಿ ಬೆಳೆಸ್ಬೇಕು ಅವನ್ನ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. Thank you so much. ಈಗ ನೋಡಿ ಸ್ಟೇಜ್ ಮೇಲೆಲ್ಲ ಅವನೇನೇನು ಹೇಳ್ತಾನೆ ಅನ್ನೋದನ್ನು ಭಯ ಪಟ್ಕೊಳ್ಳಲ್ಲ. ಮುಂಚೆ ತುಂಬ ಭಯ ಪಡ್ತಾ ಇದ್ದ, ಈಗ ಸ್ವಲ್ಪ ರೂಢಿಯಾಗಿದೆ ಅವನಿಗೆ. ಈಗೇನಷ್ಟು ಭಯ ಪಡಲ್ಲ, ಆರಾಮಾಗಿ ಧೈರ್ಯವಾಗಿ ಒಬ್ಬನೇ ಎಲ್ಲ ಹೇಳ್ತಾನೆ.
ಇರ್ತಕ್ಕಂಥ ಕವಿರತ್ನ ಕಾಳಿದಾಸ ಚಿತ್ರದಿಂದ ಆಗಿರ್ತಕ್ಕಂಥ ಒಂದು ಮಾಣಿಕ್ಯವೀಣ ಈ ಒಂದು ಗೀತೆಯನ್ನ ಅವರ ಕಂಠಸಿರಿಯಲ್ಲಿ ಕೇಳೋಣ. ಹಾಡುಕೊಂಡ.
ಮಾತತಂಗ ಮನಸಾ ಸ್ಮರಾಮಿ ಚತುರ್ಭುಜೆ ಚಂದ್ರಕಲಾವತಂಸೆ ಕುಜೂನತೆ ಕುಂಕುಮರಾಗಸೋಣೆ ಪುಂಡ್ರೇಷ್ಟಬಾಣಹಸ್ತೆ ನಮಸ್ತೆ ಜಗತ್ತೆ ಕಮಾತಾಯಿ.
ಬುದ್ಧಿ ಕೊಟ್ಟಿರಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. ಇಂಥ ಮಕ್ಕಳು ಪಡೆದ ಅವರ ತಂದೆ ತಾಯಿಗಳ ನಿಜವಾದ ಪುಣ್ಯವಂತರು. ಹೇಳು ಕಂದ.
ಚಿತ್ರದುರ್ಗ, ಚಾಮರಾಜ, ಚಿಕ್ಕಬಳ್ಳಾಪುರ, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗ, ಕಲಬುರಗಿ, ಹಾಸನ, ಹಾವೇರಿ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ವಿಜಯನಗರ, ವಿಜಯಪುರ, ಯಾದಗಿರಿ. ಬೆಳಗಾವಿ, ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು, ಚಿತ್ರದುರ್ಗ, ಚಾಮರಾಜ, ಚಿಕ್ಕಬಳ್ಳಾಪುರ, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗ, ಕಲಬುರಗಿ, ಹಾಸನ, ಹಾವೇರಿ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ವಿಜಯನಗರ, ವಿಜಯಪುರ, ಯಾದಗಿರಿ. ನೋಡಿದ್ರೆ ಮಾತ್ರ ನಿಮ್ಮ ಅಮ್ಮನ ಬಂದೇ ಬರ್ತೀನಿ. ಗಂಡಸದೊಂದು ಸುಸ್ತಾಡ್ದು, ಸುಸ್ತಾಡ್ದು, ಎಲ್ಲ ಕಡೆ ಸುಸ್ತಾಡ್ತೀನಿ. ಆದ್ರೆ ಕಾಳಿಂಗ ಸರ್ಪ ಮಾತ್ರ ಎಡೆ ಎತ್ತೋದು. ಅನ್ನನ ದೇವರು ಅಂದ್ರೆ ಅಂತ ದೇವರ ಸೃಷ್ಟಿ ಮಾಡೋದು. ಐತ ನಾಲ್ಕಡೆ ಒಂದೊಂದು ಕಲ್ಲ 100 ಸ್ಪೀಡಲ್ಲಿ ನನ್ನ ನಿಮಿಷ ಹಾಕಿಲ್ಲ.
ಅವರ ಮಾತುಗಳು. ಭಗವಂತ ಒಳ್ಳೇದು ಮಾಡಲಿ. Thank you ಕಂದ. ಮಾಣಿಕ್ಯವೀಣ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸ್ತಕ್ಕಂಥ ಕವಿರತ್ನ ಕಾಳಿದಾಸ ಚಿತ್ರದಿಂದ ಆಡಿರ್ತಕ್ಕಂಥ ಒಂದು ಮಾಣಿಕ್ಯವೀಣ ಈ ಒಂದು ಗೀತೆಯನ್ನ ಅವರ ಕಂಠಸಿರಿಯಲ್ಲಿ ಕೇಳೋಣ. ಹಾಡು ಕಂದ.
ಮದಾಲಸ ಮಂಜುಳ ವಾಗ್ವಿಲಾಸ,
ಇದೆ ಇಲ್ಲ ಸೌಂಡು.
ದ್ಯುತಿ ಕೋಮಲಾಂಗಿ, ಮಾತತಂಗ ಮನಸಾ ಸ್ಮರಾಮಿ ಚತುರ್ಭುಜೆ ಚಂದ್ರಕಲಾವತಂಸೆ ಕುಜೂನತೆ ಕುಂಕುಮರಾಗಸೋಣೆ ಪುಂಡ್ರೇಷ್ಟಬಾಣಹಸ್ತೆ ನಮಸ್ತೆ ಜಗತ್ತೆ ಕಮಾತಾಯಿ.
ತುಂಬಾ ಧನ್ಯವಾದಗಳು. Thaksha Vardhan ಅವರು ನಮ್ಮ ಕುಣಿಗಲ್ ಕುದುರೆ ಅಂತ ಹೇಳಿ ನಮ್ಮ ಏಕದಂತ ಗೆಳೆಯ ಬಳಗದವರು ಇವತ್ತಿನ ದಿನ ಒಂದು ಬಿರುದನ್ನ ಕೊಟ್ಟಿದ್ದಾರೆ. ಅವರಿಗೆ ಭಗವಂತ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬೇಡ್ಕೊಳ್ತಾರೆ.
ಈಗ ನಮ್ಮ ತಕ್ಷರವರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಡಿಸ್ಟಿಕ್ಗಳನ್ನ ಈಗ ಅವರು ಹೇಳಲಿದ್ದಾರೆ. ಕೆಲವೊಂದು ನಮ್ಗೆ ಯಾರಿಗೂ ಗೊತ್ತೇ ಇರಲ್ಲ, ಹೇಳಲಿಕ್ಕೆ ಬರಲ್ಲ. ಆದ್ರೆ ನಮ್ಮ ಪುಟಾಣಿಗಳು ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂತಂದ್ರೆ, ನಿಜಕ್ಕೂ ಅವನ ಒಂದು ಬುದ್ಧಿಶಕ್ತಿ, ಚಾತುರ್ಯತೆ ಎಷ್ಟು ಮಟ್ಟಿಗೆ ಇರಬೇಕು, ಆ ಭಗವಂತ ಯಾವ ರೀತಿ ಅವನಿಗೆ ಬುದ್ಧಿ ಕೊಟ್ಟಿರಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. ಇಂಥ ಮಕ್ಕಳು ಪಡೆದ ಅವರ ತಂದೆ ತಾಯಿಗಳೇ ನಿಜವಾಗ್ಲೂ ಪುಣ್ಯವಂತರು. ಹೇಳು ಕಂದ.
ಚಿತ್ರದುರ್ಗ, ಚಾಮರಾಜ, ಚಿಕ್ಕಬಳ್ಳಾಪುರ, ಮೈಸೂರು, ಕೊಪ್ಪಳ, ದಾವಣಗೆರೆ, ಧಾರವಾಡ, ಗದಗ, ಕಲಬುರಗಿ, ಹಾಸನ, ಹಾವೇರಿ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ವಿಜಯನಗರ, ವಿಜಯಪುರ, ಯಾದಗಿರಿ.
ನಮ್ಮ Gururaja Naidu.
Vijayapura, Yadgir.
Thank you, thank you ಕಂದ. ಭಗವಂತ ಒಳ್ಳೆ ಮಾಡಲಿ ನಿಮಗೆ.
ನೀನ್ ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಅದ್ ಹೆಂಗ್ ಬರ್ತೀಯ ಅಂತ ನೋಡೋಣ ಮಾತ್ರ. ನಿಮ್ಮ ಅಪ್ಪನ ಮನೆಗೂ ಬಂದೇ ಬರ್ತೀನಿ. ಗಂಡ್ಸಾಗಂದ್ ಯಾರು ಸುಸ್ಬಾರ್ದು, ಏನ್ ಸುಸ್ಬಾರ್ದು, ಎಲ್ಲ ಕಡೆ ತರ್ತಾನೆ. ಆದ್ರೆ ಕಾಡನ್ನ ಸ್ವಲ್ಪ ಮಾತ್ರ ಎಡೆ ಎತ್ತೋದು, ಅನ್ನನ ಅಂದ್ರೆ ಅಂಥದ್ದನ್ನು ಸೃಷ್ಟಿ ಮಾಡೋದು ರೈತ ಮಾತ್ರನೇ.
39,000 ಸಬ್ಸ್ಕ್ರೈಬರ್ಸ್ ಇದಾರೆ ಅವ್ನಿಗೆ. 39,000. ಹಾಂ.
ಒಂದೊಂದಕ್ಕಲ್ಲ 100 ಪೀಳಿಗೆ ಅಂತ ನಿಜವಾಗಿಲ್ಲ.
ಚಿಕ್ಕ ವಯಸ್ಸಲ್ಲ ಒಳ್ಳೆ ಇದು ಮಾಡ್ರು, ಒಳ್ಳೆ ವ್ಯೂಸ್. ವ್ಯೂಸ್ ಎಷ್ಟೋಯ್ತದೆ ಇವನು.
Thank you, thank you. ನಮ್ಮ ಮಕ್ಕಳು, ಪುಟಾಣಿ ಮಕ್ಕಳು.
ಏಕದಂತ ಗೆಳೆಯರ ಬಳಗ ಟೀಮ್ಗೆ thank you so much. ನೋಡಿದ್ರಿ ಅಲ್ವಾ, ತಕ್ಷ ಸ್ಟೇಜ್ ಮೇಲೆ ಭಯ ಇಲ್ದಲೆ ಎಷ್ಟು ಚೆನ್ನಾಗಿ ಒಬ್ಬನೇ ಎಲ್ಲನೂ ಹೇಳ್ದ ಅಂತ. ಇದೇ ಅವನಿಗೆ ತುಂಬ ಧೈರ್ಯ ಬಂದಿದೆ ಇವಾಗ, ಮುಂಚೆ ಈ ಥರ ಇರಲಿಲ್ಲ. ನಮಗಂತೂ ತುಂಬ ಖುಷಿ ಆಯಿತು, ನಿಮಗೂ 100% ಖುಷಿಯಾಗಿದೆ ಅಂತ ಅನ್ಕೊತೀನಿ. ಅಲ್ಲಿ ಮುಗಿದ ಮೇಲೆ ತಕ್ಷಣ ಫ್ಯಾನ್ಸ್ಗಳು ಅವ್ನು ಎತ್ಕೊಂಡು ಫೋಟೋಸ್ಗಳನ್ನ ತೆಗೆಸ್ಕೊತಾ ಇದ್ರು. ಅವನು ಖುಷಿಯಾಗಿ ಎಲ್ಲರ ಹತ್ರನೂ ಹೋಗ್ತಿದ್ದ, ಫೋಟೋಸ್ನ ತೆಗೆಸ್ಕೊಂಡ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತಲ್ವಾ, ನನಗೆ ನಿಜ ಅಳುನೇ ಬಂದ್ಬಿಡ್ತು. ಅದನ್ನು ಏನು ನಾನು ಬಿಲ್ಡಪ್ಪಿಗೆ ಹೇಳ್ಕೊತಾ ಇಲ್ಲ, ಯಾವ ತಾಯಿಗೆ ತಾನೇ ಖುಷಿ ಆಗಲ್ಲ ಹೇಳಿ, ಮಗು ಈ ಥರ ಅಚೀವ್ ಮಾಡ್ತಾ ಇದೆ ಅಂದರೆ. ಅದೇ ರೀತಿಯೇ ನನಗೂ ಆಗಿರೋದು. ಅದರಿಂದ ನನಗೆ ತುಂಬ ಅಳು ಬಂದ್ಬಿಡ್ತು. ತಕ್ಷಣ ನನಗೆ ಎಲ್ಲರೂ ಹೊಗಳ್ತಾ ಇರೋದನ್ನು ನೋಡಿ, ಅವ್ರು ಬೇರೆ ತುಂಬ ಸತಿ ಹೇಳ್ತಾಯಿದ್ರು, ಇಂಥ ಮಗುನ ಪಡೆದವರು ನಿಜ ಪುಣ್ಯವಂತರು ತಂದೆ ತಾಯಿಗಳು ಅಂತ. ಅದರಿಂದ ನನಗೆ ತುಂಬ ಅಂದರೆ ತುಂಬ ಅಳು ಬಂದ್ಬಿಡ್ತು. ನನ್ನ ಪ್ಲೇಸಲ್ಲಿ ಯಾವುದೇ ತಾಯಿ ಇದ್ದಿದ್ರೂ ಇದೇ ಆಗ್ತಾ ಇದ್ದಿದ್ದು, ಅದೇ ನನಗೂ ಆಗಿದ್ದು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ಈ ಪ್ರೋಗ್ರಾಮ್ಗೆ ಕರೆದಂಥ ಅರುಣ್ ಅಣ್ಣಂಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು, ತಕ್ಷಣ ಸನ್ಮಾನ ಮಾಡಿದ್ದು ನಿಮಗೇನು ಅನ್ನಿಸ್ತು ಅಂತ ಒಂದೇ ಒಂದು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಲಾಸ್ಟ್ ವಿಡಿಯೋದಲ್ಲೂ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ನ ಮಾಡಿದ್ದೀರಾ, ನಂಗೆ ನಿಜ ತುಂಬ ಖುಷಿ ಆಯಿತು. ಅದೇ ರೀತಿ ಈ ವಿಡಿಯೋದಲ್ಲೂ ನಿಮ್ಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಈ ಸಪೋರ್ಟು ನಿಜವಾಗ್ಲೂ ನಮಗೆ ತುಂಬ ಅಂದರೆ ತುಂಬ ಇನ್ಸ್ಪೈರ್ ಆಗಿದೆ. ನಿಮ್ಮ ಎಲ್ಲ ಸಪೋರ್ಟು ನಮಗೆ ಬೇಕೇ ಬೇಕು. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ ಅವ್ರಿಗೆಲ್ಲ thank you so much.